Prajaakeeya app download ಮಾಡ್ಕೊಳ್ಳಿ. ಬಹಳ ಅದ್ಭುತವಾದ ವೇದಿಕೆ ಇದು ನಿಮಗೆಲ್ಲ. ಮತ್ತೆ ಇದೊಂದು ಪಕ್ಷ ಅಂತ ಡಿವೈಡ್ ಮಾಡಕ್ ಹೋಗ್ಬೇಡಿ, ಜನಗಳ ಪಕ್ಷ ಇದು. ಜನಗಳೇ ಎಲ್ಲಾ ತೀರ್ಮಾನ ತಗೊಳೋದು ಮತ್ತೆ ಸಂಪೂರ್ಣವಾಗಿ ಜನಗಳಿಗೆ ಅಧಿಕಾರ ಕೊಡುವಂಥದ್ದೇ prajaakeeya.
ನೋಡಿ.
ನೋಡಿದೀರಾ? ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ನೂ ಅದ್ಭುತವಾಗಿ ಗೊತ್ತಾಗತ್ತೆ. ನೆಕ್ಸ್ಟ್ ನೀವೆಲ್ಲ ಒಂದೊಂದು ಹೆಜ್ಜೆ ಮುಂದೆ ಇಟ್ಟು ನೀವುಗಳು MLA ನಿಲ್ಬೇಕು, ನೀವುಗಳು MPಗೆ ನಿಲ್ಬೇಕು, ನೀವುಗಳು ಕೌನ್ಸಿಲರ್ ಆಗ್ಬೇಕು. ಇಲ್ಲಪ್ಪ ಇದು ನನಗೆಲ್ಲ ದುಡ್ಡಿರೋನಿಗೆ ಮಾತ್ರ ಇದು, ಜಾತಿ ಬಲ ಇರೋನಿಗೆ ಮಾತ್ರ ಇದು, ತೋಳ್ ಬಲ ಇರೋನಿಗೆ ಏನೋ ಜನ ಕರ್ಕೊಂಡು ನಿಮಗೆಲ್ಲ ಈಗ ಆ ಥರ ಆಗ್ಬಿಟ್ಟಿದೆ. ದಯವಿಟ್ಟು ಆ ಥರ ಅನ್ಕೊಳಕ್ ಹೋಗ್ಬೇಡಿ, ನೀವುಗಳು ಬರ್ಬೇಕು ನೆಕ್ಸ್ಟ್. ಏನ್ ಸರ್ ಗೊತ್ತಾಯ್ತಲ್ಲ, ಇದೊಂದು ಕೆಲಸ ಅನ್ಕೊಳ್ಳಿ. ಕೆಲಸ ಅನ್ಕೊಂಡು ನೀವು ಮರಿತಾ ಇದ್ದೀರಾ ಅಷ್ಟೇ. 30,000 ನಿಮ್ಗೆ MLAಗೆ ಎಷ್ಟು ಸಂಬಳ?
35, 40.
2 ಲಕ್ಷ ಸಂಬಳ ಹಣ, ಎಲ್ಲ ಮೂಲ ಸೌಕರ್ಯಗಳು ಫ್ರೀ ಹಣ, ಸಾಯೋವರೆಗೂ ಪಿಂಚಣಿ ಹಣ. ಇಷ್ಟಲ್ದೇನೆ ಅವರು ಬೇಕಾದಂಗೆ ದುಡ್ಡು ಮಾಡ್ಕೊಂತಾರೆ. ಯಾಕೆ ಅಂದ್ರೆ ಹಣ ಖರ್ಚು ಮಾಡಿರ್ತಾರೆ. ಈಗ ನಾನು ಬಂದಿಲ್ಲ, ಈ ತರ ಬಂದಿರಲ್ಲ, 100 ಜನ ಕರ್ಕೊಂಡು ಹೋಗಿರ್ತಾರೆ, ಏನೋ ಒಂದು ಮತ್ತೊಂದು ಮಗದೊಂದು ಏನೋ ಒಂದು ಪ್ರಚಾರಗಳು, ದೊಡ್ಡ ದೊಡ್ಡ ಆಡಂಬರಗಳು ಅದನ್ನು ಮಾಡ್ತಾರೆ. ನಿಮ್ಮನ್ನ ಅದೇ ಜನಗಳನ್ನ ಮಂಗಗಳು ಹೆಂಗ್ ಮಾಡ್ಬೇಕು ಆ ಥರ ಮಾಡ್ತಾರೆ, ಮತ್ತೆ ದುಡ್ಡು ಹೊಡಿತಾರೆ ಅಲ್ವಾ? ಈಗ ನಿಮ್ ಸಂಪತ್ತನ್ನ ಉಳಿಸ್ತೀರಾ ಉಳಿಸಲ್ವಾ? ನೀವು ಉಳಿಸ್ಬೇಕು ಅಂದ್ರೆ ಸಂಬಳಕ್ಕೆ ಕೆಲಸ ಮಾಡುವಂತ ಅಭ್ಯರ್ಥಿನ ನೀವು ಆಯ್ಕೆ ಮಾಡ್ಬೇಕು. ಒಂದ್ 10 ಜನ ಕೇಳ್ಬೇಕು, ಕೊಡಿ ಟಾರ್ಚರ್, ಏನ್ ಮಾಡಕ್ ಬಂದಿದ್ಯಾ ಅಂತ ನೀವು ಕೇಳಿ. ನನ್ನನ್ನು ಕೇಳ್ತಾನೆ ಇಲ್ಲ ನೀವು, ನೀನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ನೀನ್ ಯಾರಯ್ಯ, ನೀನ್ ಎಲ್ಲಿರೋದಯ್ಯ, ಏನು ಕೇಳ್ಬೇಕು. ನೀವೆಲ್ಲ ಯೂತ್ಸ್ಗಳು, ನೀವು ಇದನ್ನೆಲ್ಲ ಕೇಳ್ದೆ ಮರ್ತ್ಬಿಟ್ಟಿದ್ದೀರಾ. ನೀವುಗಳೆಲ್ಲ ಇದ್ ಬಿಟ್ಟಿರೋದಕ್ಕೆ ಈ ತರ ಎಲ್ಲ ಹೊಡ್ಕೊಂಡು ತಿಂತಾ ಇರೋದು.